ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು 2013 ಮಾಡಲು ಒಂದು ಸ್ವಿಫ್ಟು ಒಳ್ಳೆ ಕಂಡೀಷನ್ ಇರೋಂಥ ಒಂದು ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು, ವಿಡಿಯೋ ಕೆಳಗಡೆನೇ ಇರುತ್ತೆ. ಇನ್ನು ಫೇಸ್ಬುಕ್ಕಲ್ಲಿ ವಿಡಿಯೋ ಏನಾದರೂ ನೋಡ್ತಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತ ನಮ್ಮ ಯೂಟ್ಯೂಬ್ ಚಾನಲ್ ಸರ್ಚ್ ಮಾಡಿಕೊಂಡ್ರೆ ಆ ಚಾನಲಲ್ಲಿ ಗಾಡಿದು ಡೀಟೇಲ್ಸು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರ ತಿಳಿಸಿದ್ದಾರೆ, ಅವ್ರು ಏನೇನು ಹೇಳಿದಾರೆ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ಆದಷ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ. ಪೂರ್ತಿಯಾಗಿ ನೋಡಿದ್ರೆ ಪೂರ್ತಿಯಾಗಿ ಅರ್ಥ ಆಗುತ್ತೆ, ಅರ್ಧಂಬರ್ಧ ನೋಡಿದ್ರೆ ಅರ್ಧಂಬರ್ಧ ಅರ್ಥ ಆಗುತ್ತೆ. ಸರ್, ಯಾವ್ದು ಗಾಡಿ ಕಳಿಸಿದ್ರಲ್ಲ?
ಹೇಳಿ ಸರ್, ಸ್ವಿಫ್ಟು ಸರ್, ಅದು VDI diesel ಗಾಡಿ.
swift VDIಯಾ?
ಹಾಂ, ಹೌದು.
ಓಕೆ, ಯಾವ್ದು ಮಾಡಲ್ ಸರ್ ಅದು?
ಸರ್, 2013 ಮಾಡಲು, ರಿಜಿಸ್ಟ್ರೇಷನ್ನು 2020ರಲ್ಲಿ ಆಗಿದೆ. FC 2035ರವರೆಗೂ ಇದೆ.
ಮಾಡಲು 13, 2020 ರಿಜಿಸ್ಟ್ರೇಷನಾ?
ಹಾಂ, ರಿಜಿಸ್ಟ್ರೇಷನ್ 20ರಲ್ಲಿ ಆಗಿದೆ. RC card ಕಳಿಸಿದ್ದೀನಿ.
ಹ್ಞೂ. 7 ವರ್ಷ ಗ್ಯಾಪು.
ಹಾಂ, 2020ರಲ್ಲಿ ರಿಜಿಸ್ಟ್ರೇಷನ್ ಆಗಿದೆ, 35ರವರೆಗೂ ಇದಿದೆ FC.
ಹ್ಞೂ. Okay, insurance?
Insurance ಈಗ ಜನವರಿಲಿ ಕಟ್ಟಿದೆ ಸರ್, ಈಗ ಒಂದು 5 ತಿಂಗಳಾಗಿದೆ.
ಓಕೆ, ಈಗ ಗಾಡಿ ಎಷ್ಟು ಓಡಿದೆ ಸರ್?
ಗಾಡಿ 95,000 ಓಡಿದೆ ಸರ್ ಅಲ್ಲೇ.
ಓಕೆ, ಓನರ್ ಎಷ್ಟಾಗಿದ್ದಾರೆ?
ಸರ್, ಓನರು ಇದು ಮೂರನೇ ಓನರ್ ನಾವು.
ಹ್ಞೂ.
ಈಗ ತಗೊಂಡು ನಾವು ಒಂದು ಜನವರಿಲೇ ತಗೊಂಡಿದ್ದು ನಾವು.
ಹ್ಞೂ.
ಜನವರಿ, ಈಗ ಒಂದು 5 ತಿಂಗಳಾಗಿದೆ ಅಷ್ಟೇ.
ಓಕೆ.
ಅದು ಈಗ ಅದು ಬೇರೆ ನಮ್ಮದು ಫ್ಯಾಮಿಲಿ ದೊಡ್ಡದಾಗಿರೋದ್ರಿಂದ ಗಾಡಿ ಎಕ್ಸ್ಚೇಂಜ್ ಮಾಡೋಣ ಅಂದ್ಬಿಟ್ಟು ಸೇಲ್ಗೆ ಇಕ್ಕಿದ್ದೀವಿ ಸರ್ ಅಷ್ಟೇ.
ಓಕೆ, ಟೈರೆಲ್ಲ ಹೆಂಗಿದೆ ಸರ್ ಗಾಡೀಲಿ?
ಟೈರೆಲ್ಲ 70-80% ಇದೆ ಸರ್, ಎಲ್ಲ ಚೆನ್ನಾಗಿದೆ. ಇಂಜಿನ್ ಎಲ್ಲ ಚೆನ್ನಾಗಿದೆ ಸರ್, ಎಲ್ಲ ಗಾಡಿ ಏನು ತೊಂದರೆ ಇಲ್ಲ, ಏನು ಪ್ರಾಬ್ಲಮ್ ಏನಿಲ್ಲ.
ಹ್ಞೂ.
ಎಲ್ಲ ರೀಸೆಂಟಾಗಿ ಈಗ ಸರ್ವೀಸ್ ಆದಮೇಲೆ ಒಂದು 1.5ರಿಂದ 2,000 ಒಳಗೆ ಕಿಲೋಮೀಟ್ರ್ ಓಡಿರೋದು ಅಷ್ಟೇ.
ಹ್ಞೂ.
ಜನವರಿಲಿ ತೊಗೊಂಡಿದ್ದು ನಾವು.
ಹ್ಞೂ.
1.5ರಿಂದ 2,000 ಕಿಲೋಮೀಟ್ರ್ ಓಡಿಸಿದ್ವಿ ಅಷ್ಟೇ. ಇನ್ನು 10,000 ಕಿಲೋಮೀಟ್ರು ಅಂದರೆ ಇನ್ನೂ 7-8 ಸಾವಿರ ಓಡಿಸ್ಬೋದು ಅವರು ತೊಗೊಂಡವ್ರು.
ಓಕೆ ಸರ್, ಈಗ ಎಲ್ಲ ಒರಿಜಿನಲ್ ಪೇಂಟ್ ಇದೆಯಾ ಗಾಡಿ?
ಹಾಂ, ಹೌದು ಸರ್, ಎಲ್ಲ ಒರಿಜಿನಲ್ ಪೇಂಟ್ ಇದೆ.
ಹ್ಞೂ.
ಒಂದು ಸ್ವಲ್ಪ ಡೋರ್ ಹತ್ರ ಒಂದು ಸ್ವಲ್ಪ ಲೈಟಾಗಿ ಒಂದು ಸ್ವಲ್ಪ ಕ್ರಾಚಸ್ ಆಗಿದೆ, ಅದೇನು ಕಾಣಲ್ಲ ಅದು ಫುಲ್ಲು.
ಹ್ಞೂ. ಹ್ಞೂ.
ನಾವೇನು ಹಂಗೆ ಬಿಟ್ಕೊಂಡಿದ್ದೀವಿ, ಫುಲ್ ಒರಿಜಿನಲ್ ಪೇಂಟಲ್ಲಿದೆ, ಯಾವುದು ರಿಪೇಂಟ್ ಯಾವುದೇ ಆಗಿಲ್ಲ.
ಓಕೆ, ಈಗ ಡಾಕ್ಯುಮೆಂಟ್ಸ್ ಎಲ್ಲ ನಿಮ್ಮ ಕಡೆದವ, ನಿಮ್ಮ ಹೆಸ್ರಿಗೆ ಆಗಿದೆಯಾ?
ಹಾಂ, ಹೌದು ಸರ್, ಈಗ ನಮ್ಮ ಹೆಸ್ರಲ್ಲಿ ಆಗಿದೆ. ಈಗ ಒಂದು 5 ತಿಂಗಳಾಯಿತು, ಜನವರಿಲಿ ನಾವು ಮಾಡಿಸ್ಕೊಬಿಟ್ಟು ನಮ್ಮ ಹೆಸ್ರಿಗೆ ಆಗ್ಬಿಟ್ಟಿದ್ವಿ, ಆಗಿದೆ.
ಹ್ಞೂ. ಓಕೆ ಓಕೆ, ಗಾಡಿ ಇರೋದೆಲ್ಲಿ ಸರ್ ಇದು?
ಸರ್, ಇಲ್ಲಿ ಬೆಂಗಳೂರು ಚಿಕ್ಕಗೊಲ್ಲರಹಟ್ಟಿ ನೈಸ್ ರೋಡ್ ಹತ್ರ, Chikkogalaratti bus stop, Sai ಗಾರ್ಮೆಂಟ್ಸು, ಅಲ್ಲೇ ಬಸ್ ಸ್ಟ್ಯಾಂಡಲ್ಲೇ ಇದೆ.
ಹ್ಞೂ. ಯಾವ ಗಾರ್ಮೆಂಟ್ಸು?
ಸಾಯಿ ಗಾರ್ಮೆಂಟ್ಸು ಸರ್, ಕೆಂಗನರ ಆಸ್ಪತ್ರೆ,
ಓಕೆ ಓಕೆ
ಚಿಕ್ಕಗೊಲ್ಲರಹಟ್ಟಿ ಬಸ್ ಸ್ಟ್ಯಾಂಡ್ ಹತ್ರ.
ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
ಸರ್, 3.70 ಹೇಳ್ತೀವಿ ಸರ್, ಹತ್ತತ್ರ ಫೈನಲ್ಲೇ ಹೇಳ್ಬಿಟ್ಟಿದ್ದೀವಿ.
3,70,000.
ಹಾಂ, 3,70,000.
ಹ್ಞೂ
ಡೀಸೆಲ್ ಗಾಡಿ, ಗಾಡಿ ಚೆನ್ನಾಗಿದೆ ಸರ್, ಗಂಡಿ ಕಂಡೀಷನ್ ಆಗಿದೆ. ಬಂದು ನೋಡಲಿ, ಇಲ್ಲಿ ಬಂದು ಗಾಡಿ ಚೆಕ್ ಮಾಡಿ ತೊಗೊಂಡೋಗಿ.
ಹ್ಞೂ ಓಕೆ ಸರ್, ಏನು ಹೆಚ್ಚು ಕಮ್ಮಿ ಆಗುತ್ತಾ? ಅದೇ ಫೈನಲ್ಲ?
ಅದೇ ಫೈನಲ್ ಸರ್, ಅದೇ ಫೈನಲ್ ಮಾಡಿದ್ದೀವಿ. ಏನೋ ಬಂದರೆ ಒಂದು 5,000 ರೂಪಾಯಿ ಹೆಚ್ಚು ಕಮ್ಮಿ ಮಾತಾಡೋಣ, ಅಲ್ಲಿಂದ ಬಂದಿರ್ತಾರಲ್ವ ಅಷ್ಟೇ. ಓವರ್ ಕಮ್ಮಿ ಅಂತೂ ಮಾಡೋಕ್ಕಾಗಲ್ಲ, ಹೇಳೋದೇ ಕಮ್ಮಿ ಹೇಳ್ಬಿಟ್ಟಿದ್ದೀನಿ.
ಹ್ಞೂ.
ಒಂದು 5,000 ಹೆಚ್ಚು ಕಮ್ಮಿ ಮಾತಾಡೋಣ.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡಿ ಈ ಗಾಡಿ ಬೇಕು ಅನ್ಸಿದ್ರೆ ತೊಗೊಬೋದು. ಗಾಡಿ ಸೇಲ್ ಆದಮೇಲೆ ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ ತೆಗೆದಿದ್ವಿ. ಕಾಂಟ್ಯಾಕ್ಟ್ ನಂಬರ್ ತೆಗೆದಿದ್ರೆ ನೀವು ಕಾಂಟ್ಯಾಕ್ಟ್ ನಂಬರ್ ಮಾಡೋಕ್ಕಾಗೋದಿಲ್ಲ, ಹಂಗಾಗಿ ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ನೀವು ನಮಗೆ ಗಾಡಿ ಫೋಟೋಸ್ನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ ಯಾರಿಗೂ ಕಾಲ್ ಮಾಡ್ಕೋಬೇಡಿ, ಏಕೆಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರು ವೀಡಿಯೋ ಕೆಳಗಿರುತ್ತೆ, ಅವ್ರಿಗೆ ಮಾಡಿ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ನಿಮ್ಮ ಗಾಡಿ ಸೇಲಿಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ನಂಬರಿಗೆ ಫೋಟೋಸ್ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು.